ಅಯ್ಯೋ ಶಿವನೇ, ಹೋಗತ್ತಾಗೆ. ಅಲ್ಲ, ಇಲ್ಲಿ ಭಂಗ ಮಾಡ್ಕೊಂಡಿರೋದು ಅಲ್ಲೇ ಮಾಡ್ಕೊಂಡಿದ್ದೀರಿ ಬೇಡ ಅಂತಿತ್ತ. ಹಾಳಾದ ಮುಂಡೆ ನಾನು ಯಾಕಾರು ಬಂದು ತೊಡಗಾದ ಮುಂಡೆ ನಾನು. ಅಯ್ಯಪ್ಪ ಭಗವಂತ, ನಮ್ಮ ಊರು ಮಾತು ಕಟ್ಕೊಂಡು ನಾನು ಬಂದ್ಬಿಟ್ಟು ಈಗ ಸರಿಯಾಗಾಯ್ತು ನನಗೆ. ಅಯ್ಯೋ ಶಿವ, ಯಾಕಾರು ಬಂದಕತ್ತು ಹೋಗತ್ತಾಗೆ. ಏನ್ಲೇ ಏನ್ ಅಂಗಡಿಯ ನೀನು? ಇದೊಳ್ಳೆ ಸರಿ ಆಯ್ತು. ಏನು ಕಡ್ಕಟ್ಟೆ ಆಗ್ತಿದ್ದೀನಿ ಅಂತ ಅಂಗಡಿಲೇ? ಅಲಕನವ, ಬೆಳಗ್ಬೇಕು, ತೊಳಿಬೇಕು, ಅಡುಗೆ ಮಾಡಬೇಕು, ಇಜ್ಜಿ ಮಾಡಕ್ ಬಂದಿದ್ದ ನಿಮ್ಮ ಮನೇಲಿ ನಾನು. ಹಾ ನೋಡು, ಮಗಳು ಹೆಣ್ಮಗಳು ಅಪ್ಪನ ಮನೆಗೆ ಬರೋದು ಯಾಕೆ? ನಾಲ್ಕು ದಿವಸ ಸುಖವಾಗಿರಕ್ಕೆ ತಾನೆ. ಎಲ್ಲರೂ ನನ್ನ ಕೈಲಿ ಭಂಗ ಮಾಡಿಸ್ತೀರಲ್ಲ ನೀವು. ಏನು ಮಾಡನೆ ನಾನು, ಏನೇ ಮಾಡನೆ? ಅಯ್ಯೋ ಶಿವ ಭಗವಂತ, ನೀನು ಏನು ಸೊಸೆ ಹಿಡ್ಕೊಂಡು ಅಷ್ಟ್ರ ಮಟ್ಟಿಗೆ ಬಾಳಿಸ್ತಾ ಇದೀ ನೀನು. ನಿನ್ ಕಂಡ್ರೆ ಕೈ ಕಾಲು ನಡುಕ್ತವೆ, ನಡುಗಿಸ್ಕೊತಾಳೆ, ನೀನು ನಡುಗ್ಸ್ಕೊಂಡು ನಿಂತ್ಕೊತಾಳೆ ಅಂತ ಬೊಗಳ್ತಿದೆ. ಏನು ನಡುಗಳು ನಿನ್ನೆ ನಡುಗಿಸ್ತಾ ಕುಂತಾಳಲ್ಲ. ಹಿಂಗೆ ಸೊಸೆ ಮಡಿಕೊಳ್ಳೋದು ನೀನು, ಎದುರ್ಸ್ಕೊಂಡು ಬೆದರ್ಸ್ಕೊಂಡು ಮಡಿಕಲ್ದಾನೆ ಬಿಟ್ಟು ನನಗೆ ಕೆಲಸ ಹೇಳ್ತಾಳೆ ಅವಳು, ಕುತ್ಕೊಳ್ಳೋದು ನಾನು ಮಾಡಿಕ್ಕದ ಇದೇ ಒಡೆ ಬರಂದರು. ನಾನು ಏನೇ ಮಾಡೋಣ ಈಗ? ಸುಮ್ ಕೂತ್ಕಣೆ. ಒಳ್ಳೆ ಸರಿ ಆಯ್ತು. ಹೋಗದ ನಡೆವ ಹೋಗದ ನಡೆವ ಅನ್ಬಿಟ್ಟು ಜೀವ ತೆಗೆದ್ಬಿಟ್ಟು ಕರ್ಕ ಬಂದ್ಬಿಟ್ಟು ಈಗ ಹೆಂಗೆ ಆಡ್ತಾ ಇದೀನಿ ನೋಡು ಮತ್ತೆ ನೀನು. ಓ ಏನು ಭಂಗ ಮಾಡಿದ್ರೆ ಏನಾತದು? ಮಾಡ್ಕೊಂಡು ಹೋಗು. ಓ ಹಂಗೆ ಕರ್ ನಿನ್ಗಿಟ್ಟ ಇಪ್ಪತ್ತು ದಿವ್ಸ ಗಂಟೆ ಹಬ್ಬ ಇಪ್ಪತ್ತು ದಿವಸ ನಂಗೆ ಬಂದಿದೀಯೇ. ಓ ಇದೊಳ್ಳೆ ಸರಿ ಆಯ್ತು ನಿಂದು. ಓಣೆ ಇರಕ್ಕಾಗ್ದಾರ ಹಬ್ಬ ದಿವ್ಸ ಬರೋಣೆ ಹೋಗಿ ನಡ್ನೆ. ಚೆನ್ನಾಗಾಡ್ತೀಯ ಬಿಡು ನೀನುವೇ. ಅಲ್ಲ ಒಳ್ಳೆ ಚೆನ್ನಾಗಾಡೋದು ಕಲ್ತಿದ್ದಿ ಬುದ್ಧಿಯ ನೀನು. ಮತ್ತೆ ಯಾಕೆ ಕರ್ಕ ಬಂದೆ ನೀನು? ಬಾ ಹೋಗದ ಬಾ ಹೋಗದ ಅನ್ಕೊಂಡು ಜೀವ ತಕೊಂಡು ನಾನು ಹೇಳ್ಬಿಟ್ನಾ ನಡಿ ಹೋಗದ ಅಂತ? ನಿನ್ನೆ ನೀನು ಹೇಳ್ದೆ ನಾನು ಹೇಳಕ್ ಬಂದಿದ್ನಾ? ಅದೇ ಈಗ ಸರಿ ಹೇಳ್ಬಿಡ್ತೀನಿ ನಿನ್ಗೆ, ಮರುವಾದಿ ನಿನಗೆ ಗುರ್ಸಾಟಿ ನಿನಗೆ. ಓ ಹೆಂಗೆ ಮಾತಾಡ್ತಾಳೆ ಹಂಗೆ. ಏ ನೋಡಿ ಇತಿ ಮಿತಿಲ್ದಾನೆ ಮಾತು ಕಲ್ತ್ಕೊಂಡು ನೀನು. ನಾನು ಕರೆಯಕ್ಕೆ ಬಂದಿದ್ದೆ ಇವಳನ್ನ. ಇಲ್ಲ ಕಣವ, ನೀನು ಬರ್ದೊತ್ತಾಯ್ತು, ನೀನು ಬರ್ನೇಬೇಕು ಅಂತ ಬುದ್ಧಿರ್ವ ನಿಮಗೆ. ಹೋಗಿ ಸುಮ್ಮನೆ ಹೊಟ್ಟೆ ಉರ್ಸ್ಬೇಡಿ ನಮ್ಮನ್ನ. ಓ ಒಳ್ಳೆ ಚೆನ್ನಾಗಿ ಆಡ್ತೀಯ ಕಣೆ ನೀನುವೇ. ಇರು, ಇರಕ್ಕಾಗ ನೀವ ಕಡ್ದು ಹೋಯ್ತಾರ ಸುಮ್ಮನೆ. ನಾನು ಓದ್ತೀನಿ ಬೇಡ, ನಾನು ಅವಳಿಗೂ ಹೇಳಕ್ಕಾಗಿಲ್ಲ ನಿನಗೂ ಹೇಳಕ್ಕಾಗಿಲ್ಲ. ಏನು ಮಾಡೋಣ ನಾನು? ನನಗೆ ಈಗ ಏನಪ್ಪ ಎಂತಪ್ಪ ನಂಗೆ ಆಗದೆ. ನಿಂದೊಳ್ಳೆ ಸರಿ ಬಿಡು. ನೆಕ ನೆಕ ಏನು ಅಕ್ಕ ಬೈಲೂಸಿ ಹೊಲ್ತ ಕೊಟ್ಟು ಬರದ ಯಾಕ್ಲೆ? ಯಾಕೆ ಹೊಲ್ತಕ್ಕೆ ಬಡೇಕ ಹೊಸಿ ಕೆಲ್ಸದ ಹೊಲ್ತವಲಿ, ಹೊಸಿ ಕಳೆ ಕೀಳ್ಬೇಕು, ಟಮಟೆ ಸೊಸಿ ಹಾಕಿನಿ, ತಾ ಏನು ಕಳೆ ಬೆಳೆದಿಂತದೆ, ಬಡೆ ಒಂಚೂರು ಕಿತ್ಕೊಳ್ಳದೆ. ಅವ್ವ ನೀನು ಬಾ. ನನ್ನ ಹಾಟ್ಕಳ್ನೆ ನನ್ನೇ ಹೊಲ್ತ ಕರೆ ದಾಕ್ಸದ್ ಬಂದ್ಬಿಟ್ಲ ನಿನ್ಗೆ. ನೀನ್ ಬೇಕಾದ್ರೆ ನೀನು ಇರ್ತಿ ಗುಲಾಮ ಅಲ್ಲ, ನನಗೆ ಅಂತ ಹೇಳಿ ನೀನು. ಇದೊಳ್ಳೆ ಸರಿ ಬಿಡು, ತಿನ್ನಾಗ ಹಂಗೆ ಬಂದದ ಮುಂದಕ್ಕೆ ಬಾ. ಏನಾಯ್ಕಿಲ್ಲ, ಒಂಚೂರು ಕಳೆ ಕೀಳು. ಇಲ್ಲಿ ಕೂತ್ಕೊಂಡು ಅವ್ರ ಇವ್ರ ಮನೆ ಪುರಾಣ ಒಳಗಿತ್ತ ಕೂತ್ಕತಿ, ಅವ್ರ ಇವ್ರ ಸುದ್ದಿ ಮಾತಾಡ್ಕೊಂಡು ಇದಾಯ್ತು ನಿನ್ಗೆ. ಒಳ್ಳೆ ಏನ್ ಒಳ್ಳೆ ಸರಿ ಬಿಡು. ಏನು ಕಡ್ದಿ ಕಟ್ಟೆ ಕರಂಗ್ ಆಡ್ತೀರಪ್ಪ ಅವನು ಮಗಳುವೆ. ಏನ್ ಮಾಡೋದು ಮಾಡ್ಬಾರ್ದು ಕೆಲಸ ಮಾಡ್ತಾ ಇದೀರಿ ಅಂತ ಹಿಂಗೆ ಏನು ಕಡಿಬಾರ್ದು ಕೆಲಸ ಕಡ್ದಿರಾ? ಅಲಕಲ ಅವೆಣ್ಣು ನಾಲ್ಕು ದಿವಸ ಅಪ್ಪನ ಮನೇಲಿ ನಿಮ್ದೇಗಿರೋದನ್ಕ ಬಂದ್ರೆ ಹಿಂಗೆಲ್ಲ ಬುದ್ಧಿ ಕಲಿಯೋದು. ಯಾಕೆ ಕರೆಯಕ್ ಬಂದಿದ್ದೀನಿ ನೀನು ಹಬ್ಬಕ್ಕೆ ನೀನು ಗುಲಾಮ ನೀನು? ಏ ಇದೊಳ್ಳೆ ಸರಿ ಆಯ್ತು ಬಿಡು. ಹಬ್ಬ ಕರೆಯಕ್ ಬಂದ್ರೆ ಇಪ್ಪತ್ತು ದಿವಸ ಮುಂದಾಗೆ ಬನ್ನಿ ಅಂತ ಅಂದಿದ್ನ ಹೇಳ್ತಲ್ವಾ? ಹಬ್ಬದ ಹತ್ರದಲ್ಲಿ ಬಂದನ ಇಲ್ಲಿ ಒತ್ತಾಗಿ ಅನ್ಬಿಟ್ಟು ಹೆಂಗು ಪಕ್ಕದೂರ್ಗೆ ಬಂದಿದ್ದಾರ ಅನ್ಬಿಟ್ಟು ಒಂದು ಮಾತಾ ಬಿಸಾಕ್ಬಿಟ್ಟು ಬಂದೆ, ಹಬ್ಬಕ್ಕೆ ಬಂದ್ಬಿಡಿ ಅಂತ. ಅದಕ್ಕೆ ಇನ್ನು ಗುಟ್ಲೆ ಬಂದ್ಬಿಡಿ ಅಂತ ಹೇಳಿದ್ನಾ? ಒಳ್ಳೆ ಚೆನ್ನಾಗಿ ಆಡ್ತೀಯ ಕಣಮ್ಮ ನೀನುವೇ. ಏ ಇದೊಳ್ಳೆ ಸರಿ ಆಯ್ತು, ಹೋಗಕ್ಕ ಹೋಗು. ಬರೋಗು ಹಬ್ಬ ಹಬ್ಬ ಹತ್ರ ಮಾಡ್ಕೊಂಡು ಈಗಲೇ ಬಂದು ಕೂತಿದ್ದೀಲಿ. ನೀನು ಬಾಯಿ ಮುನ್ನಾಕ ಅಲಕಲ ಮನಗ್ ಬಂದು ಅಕ್ಕನ ಹೋಗುವಂತ ಕುಂತಿದ್ಯಲ್ಲ ನೀನು. ಹಾ ಹಿಂಗೆ ನಿನ್ ಬುದ್ಧಿ ಕಳೆದು ಹಿಂಗೆ ನೀನು ಅಕ್ಕನ್ ಬಾವನ್ಸೋದ್ ನೀನು. ಯಾಕ್ಲ ಬಂದಿದ್ದೆ ಮರೆಯ ನೀನು? ನಿನ್ನ ಹಚ್ಕೊಂಡು ನಾನು ಅಲ್ಲಿ ಜಗಳಾಡ್ಕ ಬಂದ್ಬಿಟ್ಟು ನನ್ನ ಮಗನ್ ಕುಟೆ ಹೆಂಗ್ ಮಾಡೋಣ ನಾನು? ನನ್ನ ತಮ್ಮ ನೋಡ್ಕೊತಾನೆ ಅನ್ಬಿಟ್ಟು ನಾನು ಜಗಳಾಡ್ಕ ಬಂದ ನಾಲ್ಕು ದಿವಸ ನಿಮ್ದಾಗಿದ್ಬಿಟ್ಟು ಹೋಗೋದ ಅನ್ಬಿಟ್ಟು ಹಿಂಗೆ ನೀನು ನೋಡ್ಕೊಳ್ಳೋದು ನೀನು. ಓ ಒಳ್ಳೆ ಚೆನ್ನಾಗಿ ಕಲ್ತಿದ್ದಿ ಕದ್ಬಿಡು. ಯಾಕೆ ಇಟ್ಟಿಕ್ತಲ್ವಾ ಹಸ್ಕೊಂಡಿದ್ಯಾ? ಏ ಒಳ್ಳೆ ಸರಿ ಬಿಡಕ ನೀನುವೇ. ಏನು ಕಮ್ಮಿ ಆಗಿರೋದು? ಅರೆ ಆಗಿರೋದು ನಿನ್ಗೆ? ಉಣ್ಣೋದು ಉಂಟೆ, ತಿನ್ನೋ ತಿಂತೆ, ಇನ್ನೇನಾಗಿರೋದು? ಅಲ್ಲಾಗಿರೋ ಕುತ್ಕೊಂಡು ಉಂಟಿದ. ಓ ಒಂದು ಭಂಗ ಮಾಡೋದೇನು? ಈಗ ನಾನು ಇರ್ತೀವಿ ಒಬ್ಳೆ ಮಾಡ್ಸಕ್ಕಾಗಬೇಕಾ? ಚೆನ್ನಾಗಿ ಹೇಳ್ತೀಯ ಬಿಡು. ನಡಿ ನಡಿ ಬಲ್ತಕ್ಕೆದ್ದಿ.
ಹಾಕಿಲ್ಲ ಹಾಕಿಲ್ಲ, ನಾನು ಬರಕಿಲ್ಲ, ನನಗೆ ನಾನೇ ಬರ್ ಬಂದಿಲ್ಲ, ನಾನು ಬರಕ್ಕೆ ನಾನು ಹೊಲ್ತಕೋ ಬರಕಿಲ್ಲ, ಎಲ್ಗೂ ಬರಕಿಲ್ಲ ತೋಲೆ. ಅಕ್ಕ ನೋಡಿ ಎದ್ದಿ ಒಳೆ ಮಾತಲ್ಲಿ ಸುಮ್ಮನೆ ನನಗೆ ಕೆಟ್ಟ ಬಡಿದ ನನ್ನ ಮೇಲೆ ಸರಿ ಇಲ್ಲ ನಾನು ಮೊದಲೇ. ಏನ್ಲ ಏನ್ಲ ಮಾಡಿ ನನ್ನ ಮಗಳಿಗೆ ನೀನು ಬೊಡ್ಡೆ ತವ ಸೈಜ್ಗಳು ತೆಗೆದು ತಲೆ ಮೇಲೆ ತಾಕ್ಬಿಡ್ತೀನಿ. ಅಕ್ಕ ಈಗೇನೀಗ ಮನೆ ಬಿಟ್ಟು ಹೋದ್ಯೋ, ಹೊಲ್ತಕೋ ಕೆಲಸ ಮಾಡಿಯೋ? ಆ ಏನ್ಲ ಏನು ಏನು ಇಲ್ಲ, ಏನು ಗೀನು ಅನ್ನೋದಲ್ಲ. ಈಗ ಹೋಗಿ ನೀನು ಭಂಗ ಮಾಡಿಯೋ ಇಲ್ಲ ತಗ್ ತಲೆ ಮೇಲೆ ಸೈಜ್ಗಳು ತೆಗ್ದು ತಕನು ಅಂತ. ಆ ಇವಕ್ಕೇನ್ ಬಂದಿರೋದು ಕೇಳು ಹಿಂಗೆ ಹಿಂಗೆಲ್ಲ ಹೇಳಿದ್ರು ಅರ್ಥ ಆಯ್ಕಿಲ್ಲ, ಬತ್ತಿನ ತಾಡಿಲಿ. ಅಲಕನವ ಇವನ್ಗೇನವ ಬಂದಿರೋದು ಇವನ್ಗೆ? ಅಲ್ಲ ಕಣ್ಣೆ, ನೀನು ಅಂದ್ರೆ ಪ್ರಾಣ ಬಿಡ್ಸಿದ್ನಲ್ಲಿ ಅಕ್ಕ ಅಕ್ಕ ಅನ್ಕೊಂಡು ಇವನ್ಗೆನೆ ಬತ್ತು ಕೇಳು, ಇವನ್ಗೆ ಕೇಳ್ರೋಗ ಹೋಗೋ ರೋಗ ಹೊತ್ಕೊಂಡು ಹೋಗೋ ರೋಗ. ಅಲ್ಲ ಇವನು ಸರಿ ನನ್ನ ಮಗ ಕಣ ಹಾಕು. ಏನ್ ಗಾಚಾರ ನನ್ ಗಾಚಾರ ಸರಿ ಹೋಗತ್ತಾಗೆ ಏನತ್ತಾಗ ಹಗ್ಗ ಇಲ್ಲ ಆವಾಗಂಗೆ. ಅಲ್ಲ ಇವನು ಅಕ್ಕ ಅಕ್ಕ ಅಂತ ಆ ಪಾಟಿ ಹಿಂಸೆ ಮಾಡ್ತಿದ್ನಲ್ವ ನನ್ನ, ಬಕ್ಕ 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 ಇರುವೆ ಇರುವೆ ಅಲ್ಲಿ ಅನ್ಕೊಂಡು ಅಷ್ಟು ಆಸೆ ಮಾಡ್ತಿದ್ದನು. ಆ ಒಸಿ ಆಸೆ ಮಾಡ್ತಿದ್ನ, ಬಂದ್ರೆ ಹಂಗ್ ತರೋದು ಹಿಂಗ್ ತರೋದು ಹಂಗ್ ಬೌನ್ಸೋನು. ಈಗ ನೋಡಲಿ ಹಂಗ ಆಡ್ತಾ ಕುಂತಿದ್ದಾನು. ಅಯ್ಯೋ ಏನ್ ಕೇಡ್ ಬಂದಿದ್ದು ಏನೋ ಕಾಣಕ ಹೋಗತ್ತಾಗೆ. ನೀ ಎದ್ದಿ ಎತ್ತಾಗೆ ಅದೇನೋ ಸೈಜ್ಗಳು ತತ್ತೀನಿ ಅಂತ ತಲಗಿಲೆ ಮೇಕೆ ತಕ್ಬಿಟ್ಟನು ಹೋಗದ ಹೊಲ್ತಕ್ಕೆ. ಅಲ್ಲಕನವ ನಮ್ಮ ಹೊಲ್ತಕ್ಕೆ ನಾನು ಒಯ್ಕಿಲ್ಲ, ಯಾರು ಬಿಸಿಲಲ್ಲಿ ಒಣಗರು ಅಂತ ಈಗ ಹೊಲ್ತಕ್ಕೆ ಹೋಗದ ನಾನು. ಎಲ್ಗೋದ್ರ ಅವರು? ಅಲಕಲೆ ತಾಯಿ, ಹಾ ನನ್ನ ಮಗಳು ಏನು ಉಣ್ಬಾರ್ದು ಉಣ್ಕೋತಿದ್ಲ ನಿಮ್ಮ ಮನೆಗಳಲ್ಲಿ? ಅದೇನಂಗ್ ಮಾತಾಡಿ ನನಗ ಉಣ್ಬಾರ್ದು ಉಣ್ಕೋತಾಳ ನಿನ್ ಮಗಳು ಅಂತ. ಅದೇನೋ ಶಾಂತಕ್ ಮಾತಾಡು ನೀನು, ಏ ನೀನೇ ಸರಿ ಮಾತು ಕಲ್ತಿರೋಳು, ಯಾಕೆ ಇಕ್ತೆ ಅಲ್ವಾ ಉಣ್ತಾ ಇದ್ರಲ್ಲ ಒಂದೊಂದು ತಟ್ಟೆ ಅನ್ನುವ ಇನ್ನೇನು? ಅಯ್ಯೋಲೇ ಇಕ್ತಿದೆಯೇ ಉಣ್ತಿಲ್ಲ ಅಂತ ಹೇಳ್ತಾ ಇಲ್ಲ. ಅಲ್ಲ ಹೊಲ್ತಕ್ ಹೋಗು ಹೊಲ್ತಕ್ ಹೋಗು ಅಂದ್ಬಿಟ್ಟು ಸೈಜ್ಗಳು ತಂದು ತಲೆ ಮೇಕೆ ತಕ್ತೀನಿ ಅಂತ ಕುಂತವನಲ್ಲ, ಹಿಂಗ ಬುದ್ಧಿ ಕಲಿದೀವನು. ನನ್ನ ಮಗಳು ಅಲ್ಲಿ ಕೆಲಸ ಮಾಡಕ್ಕೆ ಕೆಲಸ ಇಲ್ಲ ಅನ್ಕೊಂಡು ಇಲ್ಲಿ ಬಂದಿದ್ದಾಳೆ ಕೆಲಸ ಮಾಡಕ್ಕೆ. ಇನ್ನೊಂದು ನಾಲ್ಕು ದಿವಸ ಅಪ್ಪನ ಮನೆ ನಿಮ್ದಾಗಿರೋದಂತ ಹೆಣ್ಣು ಬಂದ್ರೆ ವೆಣ್ಣ ನಿಮ್ದಾಗಿರ ಕೊಡ್ತಲ್ವಲ್ಲ ಇವನು, ಹಿಂಗೆ ಬುದ್ಧಿ ಕಲಿಯೋದು. ಅಷ್ಟು ಚೆನ್ನಾಗಿ ಅಕ್ಕ ಅಕ್ಕ ಅಂತ ಆಸೆ ಮಾಡ್ತಾ ಕುಂತಿದ್ದೆ, ಈಗ ನೋಡಿ ಹಂಗಾಡ್ತಾ ಕುಂತಿದ್ದಾನು. ಹಿಂಗಾದ್ರೆ ಹೆಂಗೆ? ಓ ನನ್ನ ಮಗಳು ಅಪ್ಪನ ಮನೆ ಒಂದು ನಾಲ್ಕು ದಿವಸ ನಿಮ್ದಾಗಿರೋದಂತ ಬಂದಿದ್ದೆ ತಪ್ಪಾಯ್ತಾ? ಅಯ್ಯೋ ನಿನ್ಗೆ ಹೇಳು ಅವನು ಯಾಕ ಕಣೆ, ಈಗ ಒಂದು ಈಗ ಒಂದು ವಾರದಲ್ಲಿ ನಾಯಿ ಕಚ್ಬಿಡ್ತು ಉತ್ ನಾಯಿ. ಆ ತಾವೇ ನಾನು ಒಂಥರ ಆಡ್ತಾವನೆ. ರಾತ್ರಿ ನನಗೂ ಇಟ್ಟು ತಗೊಂಡು ನಾ ನಾಲ್ಕು ಬಿಟ್ಟವನೇ ಗೊತ್ತಾ? ನಾನು ಅಂದ್ರೆ ಎದ್ರಕೊಂಡ್ ಕುತ್ಕೊಂಡು ನಡ್ತಿದ್ದವನು, ಈಗ ನನಗೆ ಎದ್ರಕತೆ ಇಲ್ಲ. ಆ ಅಲ್ಲ ಕಣಕ್ಕೆ ಇದೇನು ಹಿಂಗಂತ ಇದ್ರಿ? ಅಲ್ಲ ಎಲ್ಲರೂ ಇಂಜೆಕ್ಷನ್ ಆರು ಮಾಡ್ಸಿದ್ರೆ ನಾಯಿ ನಾಯಿ ಕಚ್ಚಾಗ ಇಂಜೆಕ್ಷನ್ ಮಾಡ್ತಾರಲ್ಲ ಅಂತಿದೆ. ಏನ್ ಮಾಡ್ರಿ ಹಿಂಸೆ ಮಾಡಿದ್ರು ಮಾಡ್ಸ್ಕೊಳ್ಳಿಲ್ಲ. ನೆನ್ನೆಯಿಂದ ಒಂಥರ ಆಡ್ತಾವ್ರೆ. ಆಮೇಲೆ ಕಚ್ಚಿದ್ರು ಅವ್ರು ಕಚ್ಬಿಟ್ರು, ಆಮೇಲೆ ಕಷ್ಟ ಬಂತೆ ಕಚ್ ಕಿಚ್ಬಿಟ್ಟರು. ಅವ್ರು ಹೇಳ್ದಂಗೆ ಕೇಳ್ಕೊಂಡಿರಿ ನೀವು. ಹಾ ಅಯ್ಯಪ್ಪ ನಾಯಿ ಕಚ್ಬಿಟ್ಟಿದ್ದು ನನಗೆ ಯಾಕೋ ಎದುರ್ಕಾಯ್ತದೆ. ಅವ್ನ ಏನಾರು ಕಚ್ ಕಿಚ್ಬಿಟ್ರೆ ಆಮೇಲೆ ಏನಾರು ತಗೊಂಡು ಒಡ್ಗಿಟ್ಬಿಟ್ರೆ ಏನು ಮಾಡೋದು? ಅವ್ವ ಬಾಯ್ ಯಾಕೋ ಇಲ್ಲಿರೋ ಸರ್ ಗೊತ್ತಿಲ್ಲ ಹೋಗದೆ. ನಾನು ಹೇಳೋದು ಕೇಳಿ ಸುಮ್ಮನೆ ನೀವು ಅವ್ನು ಹೇಳ್ದಂಗೆ ಕೇಳು, ಇಲ್ಲ ಅಂದ್ರೆ ಸುಮ್ಮನೆ ಕಡ್ದು ನಿಮ್ಮ ಊರಿಗೆ ನೀವು ಹೊಂಟೋಗಿ. ಇಲ್ಲಾಂದ್ರೆ ಅದು ಯಾಕೆ ಬೇಕು ಗಾಚಾರ ಕಚ್ಚಿಸ್ಕೊಂಡು ಪಚ್ಚಿಸ್ಕೊಂಡು ನಮ್ಗೆ ಆಮೇಲೆ ನಮ್ಮ ನಿಷ್ಠುರ ಮಾಡಂಗಿಲ್ಲ ನೀವು. ನಾಯಿ ಕಚ್ಬಿಟ್ಟದೆ ಅವನಿಗೆ. ಸರಿ ಬಿಡಿ ಆಯ್ತು ಅದಕ್ಕೆ. ಅವ್ವ ಬಾ ಹೋಗದ ಊರಿಗೆ, ಕಚ್ ಕಿಚ್ಬಿಟ್ಟ ಆಮೇಲೆ. ಮಗ ಸುಮ್ಮನೆ ಇರು ನೀನು. ನೋಡ್ನೆ ಈಗ ನಾವು ಹೋದ್ರೆ ರಾಪರ್ ಮನೆ ತಿನ್ನೋ ಗತಿ ತಿತ್ತಿಲ್ವೇನೋ, ಅದಕ್ಕೆ ಬಂದವೆ ತಿರ್ಕೆ ಮುಂಡೆವು ಅಂತ ಹುಸಿ ಆಡ್ಕೊಂಡಾರನೇ ಹೇಳ್ತೀಯಲ್ಲ ನೀನು. ಯಾವುದೇ ಕಾರಣಕ್ಕೂ ಬೇಡ ಕಣ್ಮಗ, ನನ್ನ ಮಾತು ಕೇಳು ನೀನು. ಬೇಡ ಬೇಡ ಬೇಡ, ಯಾವುದೇ ಕಾರಣಕ್ಕೂ ಬೇಡ ಸರಿಯಾ? ಹೋಗೋದು ಬೇಡ ಬಿಡೋದು ಬೇಡ. ಹೆಂಗೂ ಬರೋದು ಬಂದಿವಿ ಹಬ್ಬಕ್ಕಂಟ, ಹೆಂಗೂ ಅನ್ಭವ ಸತ್ಕೊಂಡು ಹೋಗಾಯ್ತು ಸುಮ್ಕಿರ್ನೆ. ಓ ಏನನ್ನಕ್ಕಿಲ್ಲ, ದೊಡ್ಡದಾಗ ಓದ್ಲು ಅಲ್ಲಿ ತಿನ್ನೋ ಗತಿಲ್ದಾನೆ ಬಂದವಳೆ ಅಂತ ನಿನ್ನ ಮಗ ಅಗ್ರ ನೋಡ್ಕೊಳಕ್ಕಿಲ್ವಾ, ಇರ್ಬೇಕಾಗಿತ್ತು ಅಂತವಳು. ನೀನು ಮಾತು ಕಟ್ಕೊಂಡು ನಾನು ನಿಜಕ್ಕೂ ನಾನು ಹಾಳಾದೆ. ಥೂ ಅಲ್ಲಿ ಮಗನೂ ನಿಷ್ಠುರ ಮಾಡ್ಕೊಂಡೆ, ಸೊಸೆನೂ ನಿಷ್ಠುರ ಮಾಡ್ಕೊಂಡೆ. ಈಗ ನೋಡ್ರಿ ಇವ್ನು ಹುಚ್ಚು ಬಂದಿದಂತೆ, ಎತ್ತಿ ಹೊಡೆದ್ಬಿಟ್ಟು ಕಚ್ಬಿಟ್ರೆ ಏನು ಮಾಡತವ? ಆಮೇಲೆ ನಮ್ಗೂ ಹುಚ್ಚು ಬರಲ್ಲ. ತೊಡಗಲ್ ಮುಡೆ ಕರ್ಕೊಂಡೋಗಿ ಒಂದು ಇಂಜೆಕ್ಷನ್ ಹಾಕ್ಸಕ್ಕಾಗಿತ್ತಿಲ್ ಮೊನ್ನೆ. ಏನ್ ಹಿಂಗೆ ಬುದ್ಧಿ ಕಲ್ತಿದಾವ ಅಕ್ಕ.
ಅಕ್ಕ ಏನ್ ಬೇ ನೋಡಿದೆ ಹೊಲ್ತ ಕೆಲ್ಸದೇ ಮಾಡಿಯೋ ಯೋ ತಲೆ ಮ್ಯಾಗ ಸೈಜ್ ತಕನ. ಅಯ್ಯೋ ಲೋ, ನಿನ್ ಬುದ್ಧಿ ಇರಲ್ಲ ನಿನ್ಗೆ, ನಿನ್ ಬುದ್ಧಿಗೆ ಇಷ್ಟು ಬೆಂಕಿ ಅಕ್ಕ ಅಲಕಲ್ಲ ಸರಿ ಅಕ್ಕನ್ನ ಸೈಜ್ಗಳು ತಗೊಂಡು ತಲೆ ಮ್ಯಾಕೆ ತಾಕ್ತೀನಿ ಅಂತೀಯಲ್ಲ, ಉದ್ದಾರ ಅದೇ ನೀನು. ನನ್ನ ಮಗಳು ತಮ್ಮ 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 ಅಂತ ಎಷ್ಟು ಆಸೆ ಮಾಡಲ್ಲ. ಹಾ ಹಿಂಗೆ ನಿನ್ ಬುದ್ಧಿ ಕಲಿಯೋದು ಅದೆಲ್ಲ ನನಗೆ ಗೊತ್ತಿಲ್ಲ. ಈಗ ಮಾಡಿಯೋ ಮಾಡಕ್ಕಿಲ್ವ ಅಷ್ಟೇ ಹೇಳು. ಅವ ಸುಮ್ಕಿರವ ಮಗ, ಬೇಡ ಕಣಪ್ಪ, ಇದೆಲ್ಲ ಮಾಡ್ಬಾರ್ದು. ಮುಡ್ಬಿಡು ಸೈಜ್ಗಳ ಮುಡ್ಬಿಡು ನೋಡು. ಓ ತಲೆ ಮ್ಯಾಕೆ ತಕೊಂಡು ಉಳ್ಕೊಂಡನಪ್ಪ, ಒಂದ್ ದಿವಸ ಸತ್ತೋಗ್ಬಿಡ್ತೀನಿ ಕಲೆ. ಓ ಆಮೇಲೆ ನಿನ್ನ ಇಷ್ಟು ಆಸೆ ಮಾಡಕ್ಕ ಸತ್ತೋದ್ರೆ ಆಮೇಲೆ ನಿನ್ಗೆ ಯಾರು ಬೌನ್ಸರು? ಮುಡ್ಬಿಡು ಮುಡ್ಬಿಡು ಕಂದ. ನಡಿ ನಡಿ ಮತ್ತೆ ನಡಿ ಹೊಲ್ತಕ್ಕೆ. ಅವ ನೀನು ಬಾ ನಡಿ, ಇಬ್ರು ಕೆಲಸ ಮಾಡಿ. ಅಯ್ಯೋ ಒಂಚೂರು ಆಟಕ್ಕೆ ಹಾಕೊಂಡು ಹೋಗ್ತೀನಿ ಸುಮ್ಕಿರಪ್ಪ, ಎಲ್ಲ ಉಣ್ಕೊ ಹೋಗ್ತೀನಿ ಸುಮ್ಕಿರು. ನಡಿ ನೀನು ತಕ ಬತ್ತಾಳವಳು, ಇಬ್ರು ನಡಿ ಹೊಲ್ತಕ್ಕೆ. ನಡಿವ ನಡಿ. ನಿನ್ ಸೈಜ್ಗೆ ತಲೆ ಮೇಕೆ ತಾಕ್ಬಿಟ್ಟನು, ಕಲ್ಲ ತಲೆ ಮೇಕೆ ಎತ್ತಿ ತಲೆ ಬುಣೆ ಒಡಗಿಡ್ದದು. ನಡಿವ ನಡಿ, ಮುಡ್ಬಿಡಪ್ಪ ಮಗ. ಬತ್ತೀನಿ ನೋಡಿ, ಬತ್ತೀನಿ. ಬೇಡ ನಾನು ಬರಕಿಲ್ಲ ಅನ್ನಪ್ಪ ಕಳೆ ಕಿಲಕ್ಕೆ ಬತ್ತೀನಿ ಕಣ. ಮುಡ್ಬಿಡು ಮುಡ್ಬಿಡು ಮಗ. ಇಲ್ಲ ಕತ್ ನಡೀರಿ ನಡಿ ನೀವು. ಏನೇನ್ ಮಾಡಕ್ಕಿಲ್ಲಿರಪ್ಪ ನೀನು? ಇಲ್ಲ ಇಲ್ಲ ನಾನು ಬರ್ತೀನಿ. ಅಯ್ಯೋ ಕರ್ಮವೇ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.